ನಾಯಿ ತಲಿ ಮ್ಯಾಲಿನ ಬುತ್ತಿ ಸಂಸಾರ ಬಲು ದುಸ್ಸಾರ.
ಎಚ್ ಎಸ್ ವಿ ಮತ್ತು ನನ್ನ ಸ್ನೇಹ ಒಡನಾಟಕ್ಕೆ ಐವತ್ತು ವರ್ಷಗಳು ತುಂಬಿವೆ.
ನನ್ನ ಮನದ ಆಳದಳಲ, ನನ್ನ ಮನದ ಆಳದಳಲ ಹೇಗೆ ಬಿಡಿಸಿ ಬರೆಯಲಿ, ಹೇಗೆ ಹೃದಯ ತೆರೆಯಲಿ.
ಭಾವಗೀತೆಯ ಪ್ರಪಂಚಕ್ಕೆ ಇವರ ಕೊಡುಗೆಯಂತೂ ಅನನ್ಯವಾದದ್ದು.
ಯಾರ ಕೃಪೆಯಿಂದ ಕಾಲಿರದವನು, ಯಾರ ದಯೆಯಿಂದ ಬಾಯಿರದವನು, ಹರಿಕೀರ್ತನೆಯನ್ನು ಹಾಡುವನು, ಹರಿಚರಣಕ್ಕೆ ನಾ ಶರಣಾದೆ.
ಬದುಕಿನ ಪಯಣದಲ್ಲಿ ಅನುಭವದ ಕವಿತೆಗಳು ಹಾಡಾಗುವುದೇ ಭಾವಗೀತೆ.
ರೆಕ್ಕೆ ಇದ್ದರೆ ಸಾಕೆ ಹಕ್ಕಿಗೆ ಬೇಕು ಬಾನು, ಬಯಲಲ್ಲಿ ತೇಲುತ್ತ ತಾನು ಮ್ಯಾಲೆ ಹಾರೋಕೆ.
ಮಾಧವನಿಲ್ಲದ ಬದುಕೇ ಭಾರ ಎನಿಸಿದೆ ಗಿರಿಧರ ಬೇಗನೆ ಬಾರ.
ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅವರ ಭಾವಗೀತೆಗಳ ವಿಶೇಷವಾದ ಮೂರು ಸಂಚಿಕೆಗಳನ್ನು ಪ್ರಸ್ತುತಪಡಿಸ್ತಾ ಇದೆ.
ಎಲ್ಲ ಸೇರಿ ನನ್ನ ಬಾಯಿಗೆ ಬೆಣ್ಣೆ ಮೆತ್ತಿದರಮ್ಮ, ಅಮ್ಮ ನಾನು.
Bhava Navanaveena.
ತಪ್ಪದೆ ನೋಡಿ ಪ್ರತಿ ಭಾನುವಾರ ರಾತ್ರಿ ಎಂಟು ಗಂಟೆಗೆ, ಮರುಪ್ರಸಾರ ಶನಿವಾರ ಸಂಜೆ ಐದು ಮೂವತ್ತಕ್ಕೆ.